ಕೇಳ್ತಾ ಇದ್ರೆ ಈ ನನ್ನ ಹೃದಯ ಆನಂದ ಆಗರದಲ್ಲಿ ತೇಲಾಡ್ತಾ ಇದೆ. ಓ ನನ್ನ ಮುದ್ದು ಹಕ್ಕಿ ಪಕ್ಷಿಗಳೇ, ನಿಮ್ಮಂತೆ ನಾನು ಹಾಡಿ ಕುಣಿಯಲಿ. ಸೂರ್ಯ ನಿನ್ನ ತಾಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ನನ್ನ ಮನೆ ತಾಯಾನೆಗೂ, ಬೋಲೆ ಸೂರ್ಯ ನಿನ್ನ ತಾಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ನನ್ನ ಮನೆ ತಾಯಾನೆಗೂ, ಬೋಲೆ.
ಆನಂದ, ಪರಮಾನಂದ. ಈ ಮುಂಜಾನೆಯ ಮುಸುಕಿನಲ್ಲಿ ಹಸು ನಗುತ್ತ ಹಾಡುವ ಈ ಕುಸುಮ ಯಾರ ತೋಟದಲ್ಲಿ ಅರಳಿರಬಹುದು? ಲೋಕ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾತಿಯು ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿರುವೆಯಲ್ಲ. ಇವಳಂತೂ ನಾನು ಬಯಸಿದ ರಾಜರಾಜನ ಮಗಳು ಪಲ್ಲವಿ. ಈ ನಲ್ಲೆಯನ್ನು ಹಾವಾಗಿ ಕಚ್ಚಲು ಇಲ್ಲ ದುಂಬಿಯಾಗಿ ಪರಿಮಳವನ್ನೇ ಬೀರಲು? ಹಾ ಪಲ್ಲವಿ.
ಯಾರವರು?
ಭಯಪಡಬೇಡ, ನಾನು ಬೇರೆ ಯಾರು ಅಲ್ಲ, ನಿನ್ನ ತಂದೆ ವಾದಿರಾಜನ ಆಪ್ತ ಸ್ನೇಹಿತ ನ್ಯಾಯವಾದಿ ತ್ಯಾಗರಾಜ್ ಅಂತ.
ಓಹೋ, ಅರ್ಥವಾಯ್ತು. ಆದ್ರೂ ನ್ಯಾಯವಾದಿಗಳ ಆ ಧರ್ಮದ ಉಡುಪನ್ನು ಬಿಟ್ಟು ಈ ಗುಂಡಾ ಡ್ರೆಸ್ನಲ್ಲಿ ಇಲ್ಲಿಗೆ ಬಂದಿರುವ ಕಾರಣ?
ಕಾರಣ ವರ್ಷ ಪೂರ್ಣ ಹದಿನೆಂಟು ತುಂಬಿದರು. ನೆಂಟಸ್ತಿಕೆ ದಾರಿಯನ್ನು ತೋರಿಸಿ ಮುತ್ತೈದೆ ಭಾಗ್ಯ ದೊರೆಸಲು ಬಂದಿರುವೆ.
ಆ ವಿಚಾರಕ್ಕೆ ನನ್ನ ತಂದಿರ್ತಾರೆ, ನೀವಲ್ಲ. ನೀನೀಗ ಬಂದ ದಾರಿಯಿಂದ ಸೋಂಕು ಇಲ್ಲದಂತೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಪಲ್ಲವಿ, ಹೊರಟು ಹೋಗಲು ಬಂದಿಲ್ಲ. ತಾರುಣ್ಯದ ಮದದಲ್ಲಿ ತುಂಬಿ ತೂಕುತ್ತಿರುವ ಈ ನಿನ್ನ ಅಂಗ ಸೌಂದರ್ಯವನ್ನು ಹೀರಲು ಬಂದಿರುವೆ.
ಏ ತ್ಯಾಗರಾಜ್, ಈ ಶ್ರೀಮಂತ ಕುಮಾರಿಗೆ ಈ ರೀತಿ ಮಾತನಾಡಿ ನಾನೇ ಪಲ್ಲದ ರಾಜನೆಂದು ದಿಟ್ಟವಾಗಿ ನುಡಿದ್ರೆ ನುಡಿದ ಈ ನಿನ್ನ ನಾಲ್ಗೆಯನ್ನು ಕಡಿದು ಹಾಕ್ಬೇಕಾಗುತ್ತದೆ, ಎಚ್ಚರವಾಗಿರಲಿ.
ಏ ಪಾಲೆ, ಅಹಂ ತುಜಂ ಪ್ರೇಮಂ ತುಂಬಯ ಅನುಭೂತ ಅಶಕ್ತಿಗೆ ಎಚ್ಚರ, ನಿನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ರಾಜ್ಯ ವಲಯದ ಹಕ್ಕಿ ನೀನಾಗಿ ಈ ರೀತಿ ಸೊಕ್ಕಿನಿಂದ ಹೋರಾಡಿದರೆ ನಿನ್ನ ಶೀಲ ಕುಕ್ಕಿ ಕುಕ್ಕಿ ತಿನ್ನುವುದು ನನ್ನ ಬಲವಾದ ಛಲ.
ಏ, ಆ ನಿನ್ನ ಛಲಕ್ಕೆ ಹೇಗೆ ನನ್ನ ಬಲ ಉಪಯೋಗಿಸಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ.
ಗೊತ್ತುಗಾರತಿ, ಎಲ್ಲ ಹುಡುಗರ ನೆಲೆಯಲ್ಲಿ ಒಂದೊಂದು ನಿನ್ನ ಕಲೆ ಬೀಸಿದರೆ ನಿನ್ನ ಸೌಂದರ್ಯ ಎಂಬ ಸರೋವರ ನನ್ನ ಪ್ರೇಮ ಎಂಬ ಬಲೆಯಲ್ಲಿ ಬಿತ್ತಿ ನಿಲ್ಲುವುದು ಜೋಕೆ. ಆಗ ನಿಮ್ಮಪ್ಪ ಕತ್ತಿ ಕಟಾರಿ ಹಿಡಿದು ತನ್ನ ಅರಮನೆಯೆಲ್ಲ ಚಗಪಡಿಸಿದ್ದರು. ಕುಟಿಲವಾಗಿ ಹೋದ ನಿನ್ನ ಶೀಲ ಮತ್ತೆ ಬರಲಾರದು ಪಲ್ಲವಿ.
ಜ್ಞಾಪಿಸಿಕೋ.
ಏ ತ್ಯಾಗರಾಜ್, ನೀನೊಬ್ಬ ನ್ಯಾಯಾಧೀಶರ ಎದುರಿಗೆ ನಿಂತು ನ್ಯಾಯ ಅನ್ಯಾಯವನ್ನು ವಿಚಾರಿಸುವ ವಕೀಲನೇ. ಇಂಥ ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ದೆ ನಿಜವಾದ್ರೆ ಅಜ್ಞಾನ ತುಂಬಿದ ಈ ನಿನ್ನ ಬುದ್ಧಿಗೆ ಸರಿ ಹೇಳ್ಬೇಕಾಗುತ್ತದೆ ಜೋಕೆ.
ಲೇ, ನನಗೆ ಬರೆ ಎಳೆಯುವ ಹರಿಯದ ಬಾಲೆ ಅಚ್ಚ ಕನ್ನಡದಲ್ಲಿ ತಿಳಿಸಿ ಹೇಳಿದ್ದರು ನಿನಗೆ ಎಂದು ತಿಳಿಯದು ನನ್ನ ಮಾತಿನ ಸರಮಾಲೆ. ನೀನೀಗ ನನ್ನ ಪ್ರಿಯಸಿಯಾಗಿ ಬಂದರೆ ಇಂದ್ರನ ಸಮಾರಂಭದಲ್ಲಿ ರಾಣಿಯಾಗುವೆ, ನೋಡಿಕೋ ನನ್ನೊಡನೆ.
ಹುಚ್ಚ, ಈ ನಿನ್ನ ಚುಚ್ಚು ಮಾತಿಗೆ ಮರುಳಾಗೋದಿಲ್ಲ ಈ ಪಲ್ಲವಿ. ನಿನ್ನಂತ ಇಂದ್ರನ ಸಭಾ ದಿನಾಲು ನಮ್ಮ ಮನೆಯಲ್ಲಿ ಹತ್ತು ಭಾಗದಲ್ಲಿ ನಡೆಯುತ್ತದೆ, ಗೊತ್ತಿಲ್ಲವೇನೋ ನಾಚಿಕೆ ಇಲ್ಲದ ನಾಯಿ.
ನಾಚಿಕೆ ನಾಚಿಕೆ ಎಂಬ ಮೂರು ಅಕ್ಷರದ ಮರ್ಮ ನಾನು ತಿಳಿದುಕೊಂಡಿದ್ದರೆ ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಪಲ್ಲವಿ. ಈ ಛಲಗಾರ ತ್ಯಾಗರಾಜನಿಗೆ ನೀನು ವಿರುದ್ಧವಾಗಿ ವರ್ತಿಸಿದರೆ ನಿನ್ನ ಕಳೆ ಬರಹದ ಕಹಳೆ ಆ ಪರಶಿವನಿಗೆ ಬಡಾವಣೆ ಶಿಫಾರವಾಯಿತು. ಎಚ್ಚರದಿಂದ ಒಪ್ಪಿಕೋ, ನಾನೇ ನಿನ್ನ ಪ್ರಿಯತ್ಮನೆಂದು.
ಏ ಪ್ರೇಯಸಿ, ಅರಸೆಯನ್ನು ಕಾಣದ ಬೇಬರ್ಸೆ, ನಿನ್ನಂತೆ ರಸಿಕ ರಾಜನೆಂದು ಹಿಂದೆ ಮಹಿಷಾಸುರನೆಂಬ ರಾಕ್ಷಸ ನಾನೇ ಬಲದ ರಾಜನೆಂದು ದಿಟ್ಟವಾಗಿ ನುಡಿದ ಆ ಜಗನ್ಮಾತೆ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಅದರಂತೆ ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಾನಂತೂ ನಿನ್ನ ರಕ್ತವನ್ನು ಕುಡಿಯದೆ ಬಿಡಲಾರೆ. ಬಾರ ಗಂಡಸಾಗಿ ಮುಂದಕ್ಕೆ.
ರಕ್ತ, ಅದು ಈ ಜಾಲಗಾರನ ರಕ್ತ. ಲೇ, ನನ್ನ ರಕ್ತ ಕುಡಿಯುವ ರಾಕ್ಷಸಿಯೇ, ಮೋಸದಿಂದ ಹಂದಿಯಾಗಿ ಬಂದು ನನ್ನ ಕಸಪ್ಪನನ್ನೇ ಕೊಂದ ನಿನ್ನ ಕೃಷ್ಣ ಅವನ್ಯಾವ ದಡ್ಡ ಗಡುಸು. ನೋಡು ಪಲ್ಲವಿ, ಇಂದಿನಿಂದ ಮಾಯಾಯುಗದ ಛಾಯೆ ನೀನು ನನಗೆ ಬೀಸಿ ನೀನು ದೂರ ಸರಿಯದರೆ ಆ ರತಿಯಂತಿರುವ ನಿನ್ನ ರೂಪ ನನ್ನ ಕೋಪಾಗ್ನಿಯಲ್ಲಿ ಸುಟ್ಟು ಹೋಗುವುದು.
ಹಾಗಾದ್ರೆ ನ್ಯಾಯವಾದಿ ಎಂಬುದನ್ನು ನಾಯಿಯಾಗಿ ನನ್ನ ಸನಿಹ ಏನಾದ್ರೂ ಬಂದಿದ್ದೆ ಆದ್ರೆ ಎದ್ದು ಬಂದು ನಿನ್ನೆದೆಗೆ ಒದೆಯುತ್ತಾರೆ ಈ ಸಮಾಜದ ವೀರ ಗರತಿಯರು.
ಸಮಾಜ ಇದೊಂದು ಮೂರ್ಖ ಸಮಾಜ. ಕೇಳು, ನಿನ್ನ ಸಮಾಜದ ಕಥೆಯನ್ನು ತೊಳೆದು ಬಿಡುವೆ. ಹಿಂದೆ ಮಹಾಭಾರತದಲ್ಲಿ ದ್ರೌಪದಿ ಸೀತೆಯನ್ನು ಕೆಣಕಿದ್ದಾಗ ಏಕೆ ಮೂಕಾಗಿ ಕೇಳುತ್ತಿತ್ತು ಈ ನಿನ್ನ ಆ ಸಮಾಜ?
ನಾಗವಲ್ಲಿ,
ಗಂಡನನ್ನು ವಂಚಿಸಿ ಮಿನ್ನನನ್ನು ಮಂಚದ ಕೆಳಗೆ ಬೆತ್ತರಿಸಿ ಗಂಡನ ಗಂಡನ ಎದುರಿಗೆ ನಾನೇ ಗರ್ತಿ ಎಂದು ಗರ್ವದಿಂದ ಹಾರಾಡುವ ನಿನ್ನಂತ ಆದರದ ಹೆಣ್ಣುಗಳು ಸತ್ತ ಈ ನಿನ್ನ ಆಳು ಸಮಾಜದಲ್ಲಿ.
ಏ ನಾಗವಲ್ಲಿ,
ದೇವರಿಗೆ ಹೋಗುತ್ತೇನೆಂದು ನೆಪ ಹೇಳಿ ದೇವರಿಗೆ ದರ್ಶನವಾಗದೆ ತನ್ನ ಪ್ರಿಯಕನೊಂದಿಗೆ ಸರಸ ಸಲ್ಲಾಪ ಆಡುವ ನಿನ್ನಂತ ಆದರದ ಹೆಣ್ಣುಗಳಿಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸಂತೆಗೆ ಹೋಗುತ್ತೇನೆಂದು ನೆಪ ಹೇಳಿ ಸಂತೆ ಮಾಡದೆ ಮತ್ತೊಬ್ಬರ ಮಿನ್ನನ ಜೊತೆ ಆಟ ಆಡಿ ಚಕ್ಕಂದಾಡುವ ನಿನ್ನಂತ ಆದರದ ಹೆಣ್ಣುಗಳಿಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ನಿನಗೇಕೆ ಭಯ? ಬಾ, ನಂದವಾಗುವ.
ಏ, ಈ ಮಾತನ್ನು ಬೊಗಳುತ್ತಿರುವ ನಿನ್ನ ರಕ್ತ ಜಾರತನದ ರಕ್ತ.
ಜಾರತನ ಜಾರತನದಿಂದ ಬೊಗಳಿದ ಜೋರಣಿಯೇ, ಮುಗೀತು ನಿನ್ನ ಶೀಲದ ಸಬಕು.
ನಿಜವಾದ ದೇವ್ರು ಬಂದ್ರೆ ನಿಮ್ಮಂತ ಕೆಟ್ಟ ಹುಳುಗಳಿಗೆ ನಿಂತ್ಕೊಳ್ಳೋ ಜಾಗ ಇರಲ್ಲ, ಉಸಿರಾಡೋ ಗಾಳಿ ಇರಲ್ಲ.
ಯಾವ ದೇವರನ್ನು ಕರೆಯ ನೋಡೋಣ.
ದೇವ್ರನ್ ನೋಡ್ಬೇಕು ದೇವ್ರನ್ ನೋಡ್ಬೇಕು ಅಂತ ಆಸೆ ಪಡ್ದವನು ಅವ್ನ ಎದುರು ಬಂದ್ರೆ ತಡ್ಕೊಳ್ಳಲ್ಲ, ಸಿಡ್ದೋಗ್ತೀಯ. ಅವ್ನ್ ಬರೋ ರಭಸಕ್ಕೆ ಮೇಲ್ ಪರ್ವತನೇ ಅಲ್ಲಾಡ್ ಹೋಗುತ್ತೆ, ಹೆಪ್ಪುಗಟ್ಟಿರೋ ಆಕಾಶನೇ ಚಿತ್ರ ಚಿತ್ರ ಆಗುತ್ತೆ. ಉರಿಯೋ ಸೂರ್ಯನ ಹಣೆ ಮೇಲೆ ಇಟ್ಕೊಂಡಿರೋ ಮುಕ್ಕಣ್ಣ ಕಣವನು ಸಮುದ್ರನ ಸೀಳ್ಕೊಂಡ್ ಬರ್ತಾನೆ.
ಸಿಡಿಲಿಂದ ಮೈಮೇಲೆ ಹಾಕೊಂಡ್ ಬರ್ತಾನೆ, ಬೀಸೋ ಗಾಳಿನ ಬಿರುಗಾಳಿ ಎಬ್ಬಿಸ್ಕೊಂಡ್ ಬರ್ತಾನೋ, ಬಂದೇ ಬರ್ತಾನೋ.
ಬೇಟೆಗಾರರ ಬೇಟೆಯಾಡು ರಣಬೇಟೆಗಾರ ಬಂದ.
ಲೇ ವತನದ ರಖಿಯ ಮೊಮ್ಮಗನೇ ವಕೀಲ, ಮೊದಲು ಕೈ ಬಿಡಲೇ ಈ ನನಗ್ರಾದಿ ಹೆಣ್ಣಿನ ಕೈಯನ್ನು.
आसमान नींद तो सुलाऊंगा कैसे परशा, तू आज भी जरा आगे है तो तुझे दबाऊं कैसे? ಲೇ, ನನ್ನ ಈ ಕಾಮ ಪ್ರಯೋಗದ ಚದುರಂಗದ ಆಟದಲ್ಲಿ ನೇಟವಾಗಿ ಓಡಿ ಬಂದ ನೀನ್ಯಾವಲೇ?
ಬಾಯಿ ಮುಚ್ಚಲೆ ಮರ್ಯಾದಿನ ಮಗಳು ವೀರ ಪರಶುರಾಮನೆಂದು ಇರದಿದ್ದರೆ ಕಾಮ ತುಂಬಿದ ಈ ನಿನ್ನ ದೇಹವನ್ನು ಸೇರಿ ಹೋಮ ಹವನದ ಅಗ್ನಿಕುಂಡಕ್ಕೆ ಅವತ್ತಿ ಮಾಡುವ ಮಗನೇ, ಎಚ್ಚರ.
ಲಕ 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 ಲಕ.
ಲೇ ಪರ್ಶ,
ಲೇ, ರಾಮನ ಮಡಿದ ಸೀತೆಯನ್ನು ಕೆಣಕಿ ಆ ರಾವಣ ಕೆಟ್ಟ, ಪಾಂಡವರ ಮಡಿಯನ್ನು ಕೆಣಕಿ ಆ ದುರ್ಯೋಧನ ಕೆಟ್ಟ. ಲೇ, ನನ್ನ ಕಣ್ಣೆದುರಿಗೆನೆ ಈ ಕನ್ನಡದ ಗರ್ತಿಯನ್ನು ಕೆಣಕಿದ್ದಾರೆ ಈ ನನ್ನ ಕಂಡು ಕೊಡ್ಲಿಂದ ಈ ನಿನ್ನ ಪ್ರಾಣ ಹೋಗಬೇಕಾರೆ ಈ ನನ್ನ ಕೊಡ್ಲೆ ಬಾಯಿಯಿಂದ. ಲೇ ತ್ಯಾಗರಾಜ್, ನೀ ಹಾರಿಸೋ ಗುಂಡಿಗೆ ಹೆದರಿ ಈ ಗಂಡಿಗೆ ಗರ್ತಿಯನ್ನು ನಿನಗೆ ಒಪ್ಪಿಸಲು ಹೋಗಲಿಕ್ಕೆ ನಾನೇನ ಸಣ್ಣನಲ್ಲ ಈ ಪರಶುರಾಮ. ನಿನ್ನಂತ ನೂರಾರು ನರಕುಂಡಿಗಳ ಕಣ್ಣನ್ನು ಕಿತ್ತು ನಿತ್ಯ ಇಂಥ ಹತ್ತಾರು ಗರ್ತಿಯರ ಶೀಲ ಕಾಪಾಡುವ ಇವನು ಹಿಂಡು ಹೊರಳ ಕಣ್ಣ. ಇದೇನನ್ನು ತಿಳಿಯದೆ ನನಗೆ ನೀನು ಕೋರ್ಟಿನ ಬೆದರಿಕೆ ಹೇಳಿದ್ದಾರೆ. ಆ ನಿನ್ನ ಕೋರ್ಟಿನ ಎದುರಿಗೆ ನಿನ್ನ ಕರಿಕೋಟವನ್ನೇ ಹರಿದು ಅರಣ್ಯದ ನ್ಯಾಯಾಧೀಶನ ಎದುರಿಗೆ ಅರಿಯದ ಬಾಲಿಯರ ಚಪ್ಪಲಿಯ ಸರ ಮಾಡಿ ನಿನ್ನ ಕೊರಳಿಗೆ ಹಾಕದಿದ್ದರೆ ನಾನು ಈ ಕನ್ನಡ ನಾಡಿನ ಕುಲಪುತ್ರ ವೀರ ಪರಶುರಾಮನೇ ಅಲ್ಲ.
लातों का भूत बातों से नहीं मानता, लातों से मानता है। ವಕೀಲಾದ ನನ್ನ ವೃತ್ತಿಗೆ ಅವಮಾನ ಮಾಡುತ್ತೇನಲ್ಲ ಮುಕ್ಕು ನನ್ನ ಮಗನ.
ಬಾಯಿ ಮುಚ್ಚಲೆ ಹಲಕನ್ನ ಮಗನೇ, ನೀನು ವಕೀಲಲ್ಲೇ ನಾಲಾಯಕ. ಸಾವಿರಾರು ಬಡವರ ಹೆಣ್ಣು ಮಕ್ಕಳ ಶೀಲ ಕೆಡಿಸುವ ನಾಲಾಯಕ. ನೀನೊಬ್ಬ ವಕೀಲನಾಗಿ ಇಂಥ ಹೆಸರು ತಿನ್ನುವ ಕೆಲಸ ಮಾಡ್ತಿಲ್ಲ. ನಿನಗೆಲ್ಲ ಗೊತ್ತಲೇ ನ್ಯಾಯದ ಬೆಲೆ. ನಿನ್ನಂತೆ ವಕೀಲನಾಗಿ ನ್ಯಾಯವನ್ನು ಕಾಪಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು ನಮ್ಮೆಲ್ಲರ ತಂದೆ ಮಹಾತ್ಮ ಗಾಂಧೀಜಿಯವರು. ನ್ಯಾಯವಾಗಿ ಹೋರಾಟ ಗೆಲ್ಲದಿದ್ದರೆ ನೀನು ಇನ್ನು ಅವರ ಗುಲಾಮರಾಗಿ ಬ್ರಿಟಿಷರ ಬೂಟಿನ ಅಂತ ಮಹಾತ್ಮ ಗಾಂಧೀಜಿಯವರ ಹೆಸರಿಗೆ ಕಸ ಹಾಕೋ ನೀನು ಗಂಡಸಲ್ಲಲೇ ನಾನು ಶಬ್ದ ಶಬ್ದ.
ನಾನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಸುನಾಮಿ ಒಂದು ಸತ್ಯ ಅಪ್ಪರ್ಚಿ ಬಂದ್ರೆ ಚಂದ್ರ ಯಾರ ಇಲ್ಲ ಯಾರಕ್ ಮುರ್ಕೊಂಡು ಹೋಗಂತದೆ. ಲೇ ಪೊಂಡ, ನೀನು ಗಂಡಸೇ ಆಗಿದ್ದರ, ನೀನು ನಿಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ ಮಗಳ ಆಗಿದ್ದರ, ಹಿಂದೆ ನಿನ್ನ ತಂಗಿಯ ಶೀಲ ಹೋದಾಗ ಎಲ್ಲಿ ಹಿಡಿದಿತ್ತು ಈ ನಿನ್ನ ಗಂಡಸ್ತನದ?
ನ್ಯಾಯದ ಹೋರಾಟ ತಮಿದು ಕಲಾತಾರೆ ತೇರ ಖಂಡಿಸ್ತಾರ.
ಲೇ ತ್ಯಾಗರಾಜ್, ನಾ ಗಡಸನ್ನೋದು ಇಡೀ ನಮ್ಮ ಡಿಸ್ಟ್ರಿಕ್ನಾಗ ಗೊತ್ತೈತಿ. ನೀ ಗಡಸನ್ನೋದು ನಮ್ಮ ಏರಿಯಾ ಒಳಗ ಗೊತ್ತಿಲ್ಲ. ನರಸತ್ತ ಸಣ್ಣ. ಏ ತ್ಯಾಗರಾಜ್, ಮರ್ಯಾಗಿದೆ ನನ್ನ ಊರಿಗೆ ಮತ್ತೆ ತುಪ್ಪದಾರ ಬಿಟ್ಟು ಹೊರೆಯ ಕುಸ್ತೆ ಮಗನೇ ನನ್ನ ಹೃದಯದಲ್ಲಿ. ಲೇ ಶ್ರೀಮಂತ ನಾಯಿಗಳೇ, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾವನೆಂದು ಕೊತ್ತೆತ್ತಿದ್ದರೆ ಆವತ್ತವನ ಹಣ್ಣವನ ಕೈದು ಅವನ ಮಾಂಸವನ್ನೇ ನರಿ ನಾಯಿಗಳಿಗೆ ಹಂಚಾಕುತ್ತಿದ್ದೆ. ವಂಚನೆಯಿಂದ ಸಚ್ಚಿ ಹಚ್ಚಿ ಮಚ್ಚದ ಮೇಲೆ ಕುಣಿದಾಡುತ್ತಿರುವ ಆ ಹುಲಿರಾಯ ಯಾರ್ಯಾಕಿದ್ದರು ಅವನನ್ನು ಗರಗರನೆ ತಿರುಗಿಸಿ ಹಾಕಿ ಆ ಹಿಂಡು ಹುಲಿಯ ಗಂಡನಾಗಿ ನನ್ನ ತಂಗಿ ಆತ್ಮಕ್ಕೆ ನಾನು ಶಾಂತ ನೀಡಿದರೆ ನನ್ನ ಹೆಸರು ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿ ಬಂದ ಮಗನೇ ಅಲ್ಲ.
ಪರಶುರಾಮ ನಾಲ್ಕು ರಾಮ, ಇವತ್ತು ಒಂದು ಈ ಹಣ್ಣನ್ನು ಕಾಪಾಡಿದ್ಯಾ. ಸುಪಿ, ಈ ಪರ್ಷ ಬಂದಾನಂತ ನೀ ಉಳ್ಕೊಂಡಿ, ಇಲ್ಲಂದ್ರ ನಿಮ್ಮ ಇಬ್ಬರಿಗೂ ಭವ್ವ ಏನ್ ಮಾಡ್ತೀನಿ? ಭವ್ವ ಜಲಕ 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 ಜಲಕ.
ಹೋಗಲೇ ಹೋಗು ನರಸತ್ತ ನನ್ನ ಸಣ್ಣ ನನ್ನ ಮಗನೇ, ನಿನಗೇ ನನಗೆ ತಲೆ ನಾ ಮೊದಲೇ ಹೇಳ್ತೀನಿ, ನೀನು ಮೊದಲೇ ಈ ಏರಿಯಾ ಒಳಗ ನರಸತ್ತ ಸಣ್ಣ ಅಂತ. ಈ ಜನವಲ್ಲ ಮತ್ತೊಂದ್ಸಲಿ ಬಂದ್ರು ನನ್ನ ಒಂದು ಕೂದಲು ಕಿತ್ತುಕೊಳ್ಳಕ್ಕಾಗಂಗಿಲ್ಲ. ಹೋಗ. ಹಾ, ತಮ್ಮ ಹೋಗಬಹುದು.
ನಿಲ್ಲಿ ಪರಶುರಾಮ, ಆ ಬೇಟೆಗಾರನಿಂದ ಪಾರು ಮಾಡಿದ್ದಕ್ಕೆ ನಿಮ್ಗಂತೂ ತುಂಬಾ ಧನ್ಯವಾದಗಳು. ನನ್ನದೊಂದು ಮಾತು ನಡೆಸ್ಕೊಡ್ತೀರಾ?
ಅದೇನಂತ ತಿಳಿಸಿ.
ನೋಡಿ, ಈ ನಿಮ್ಮ ಗಂಭೀರದ ಮಾತು, ಶೌರ್ಯದ ನುಡಿ, ನಾನಂತೂ ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಅದಕ್ಕೆ ನನ್ನನ್ನು ನಿಮ್ಮ ಸತಿಯಾಗಿ ಸ್ವೀಕರಿಸಿ ಅಂತ ನಿಮ್ಮ ಪಾದ ಹಿಡಿದು ಬೇಡಿಕೊಳ್ಳು.
ಎದ್ದೇಳು ಪಲ್ಲವಿ, ಎದ್ದೇಳು. ನೀನು ನನ್ನನ್ನು ಮೆಚ್ಚಿರಬೇಕು. ಆದರೆ ನಾನೊಬ್ಬ ಬಡವ, ಮೇಲಾಗಿ ನಿನ್ನ ತಂದೆ ನನ್ನ ಹುಟ್ಟು ಕುಲವೇರಿ. ಅದಕ್ಕಾಗಿ ಈ ಮಾತನ್ನು ಇಲ್ಲಿಗೆ ಮರೆತು ಬಿಡಿ.
ಆ ಮಾತನಾಡಬೇಡ ನನ್ನೊಡೆಯ. ನೀವು ಶ್ರೀಮಂತರಲ್ಲದಿದ್ರು ಈ ನಿಮ್ಮ ಮನ ಶ್ರೀಮಂತವಾಗಿದೆ. ಮೂರು ವರ್ಷದಿಂದ ಕೂಡಿ ಬೆಳೆದಿದ್ದೀವಿ ನೋಡಿ. ನನ್ನನ್ನು ನಿಮ್ಮ ಸತಿಯಾಗಿ ಒಪ್ಪಿಕೊಳ್ಳಿ ಅಂತ.
ಆಯ್ತು ಪಲ್ಲವಿ, ಈ ನಂದಾನದ ಹೂಟೋಟದಲ್ಲಿ, ಹಪ್ಪಿಗೆ ಪಕ್ಷಿಗಳ ಸಮ್ಮುಖದಲ್ಲಿ, ಈ ಕರವಂಚಿ ದೇವಿ ಸನ್ನಿಧಾನದಲ್ಲಿ ನೀನೆ ನನ್ನ ಸತಿ ಅಂತ ಸ್ವೀಕರಿಸಿದ್ದೇನೆ. ಹಾಗಾದರೆ ಇದೇ ಈ ನಿನ್ನ ತುಟಿಯಿಂದ ಈ ನನ್ನನಿಗೋಸ್ಕರ ಒಂದು ಪ್ರೇಮದ ಗೀತೆ ಹಾಡಬಾರದೆ?